ಮಡಿಕೇರಿ ನಗರದ ಅಭಿವೃದ್ಧಿ ಕಾರ್ಯಗಳಿಗೆ ನಗರಸಭಾ ಆಡಳಿತದಲ್ಲಿರುವ ಬಿಜೆಪಿಯವರು ತೊಡರುಗಾಲು ಹಾಕುತ್ತಿದ್ದಾರೆ ಎಂದು ಜಿಲ್ಲಾ ಕಾಂಗ್ರೆಸ್ ಆರೋಪಿಸಿದೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕಾಂಗ್ರೆಸ್ ವಕ್ತಾರ ತೆನ್ನಿರ ಮೈನಾ, ಮಡಿಕೇರಿ ನಗರದ ಅಭಿವೃದ್ಧಿ ಕಾರ್ಯಗಳಿಗೆ ನಗರಸಭಾ ಆಡಳಿತಗಾರರು ತೊಡರುಗಾಲು ಹಾಕುತ್ತಿದ್ದಾರೆ. ನಾಡಹಬ್ಬ ದಸರಾ ಆಚರಣೆಗೆ ಕ್ಷಣಗಣನೆ ಆರಂಭವಾಗಿದ್ದು, ಪ್ರಮುಖವಾಗಿ ಕರಗ ದೇವತೆಗಳು, ದಶಮಂಟಪಗಳು ಹಾಗೂ ಸಾರ್ವಜನಿಕರಿಗೆ ಅನುಕೂಲವಾಗಲೆಂದು ರಸ್ತೆ ದುರಸ್ತಿ ಕಾರ್ಯ ಕಳೆದ 2 ದಿನಗಳ ಹಿಂದೆ ಆರಂಭಿಸಲಾಗಿದೆ. ಆದರೆ ಬಿಜೆಪಿಯವರ ಆಪ್ತ ಗುತ್ತಿಗೆದಾರರಿಗೆ ಕಾಮಗಾರಿ ನೀಡಿಲ್ಲವೆಂಬ ಕಾರಣಕ್ಕೆ ನಗರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು ಕಾಮಗಾರಿಯನ್ನು ಸ್ಥಗಿತಗೊಳಿಸಿದ್ದಾರೆ ಎಂದು ಆರೋಪಿಸಿದರು. ನಗರಸಭಾ ಮಾಜಿ ಸದಸ್ಯ ಹಾಗೂ ನಗರ ಕಾಂಗ್ರೆಸ್ ಅಧ್ಯಕ್ಷ ಪ್ರಕಾಶ್ ಆಚಾರ್ಯ ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ನಗರಸಭಾ ಮಾಜಿ ಅಧ್ಯಕ್ಷೆ ಜುಲೇಕಾಬಿ, ನಾಮನಿರ್ದೇಶಿತ ಸದಸ್ಯರುಗಳಾದ ಮಂಡಿರ ಸದಾ ಮುದ್ದಪ್ಪ, ಜಿಸಿ ಜಗದೀಶ್, ಮುದ್ದುರಾಜು ಉಪಸ್ಥಿತರಿದ್ದರು.
ಒಂದು ಅನಧಿಕೃತ ಕಟ್ಟಡ ರಾಜಬೀದಿಯಲ್ಲಿ ಇದೆ, ಯಾರೂ ಕೂಡ ಪ್ರಶ್ನೆ ಮಾಡ್ತಿಲ್ಲ. ಹೌದು, ಪ್ರಶ್ನೆ ಮಾಡಬೇಕಾದ್ರೆ ನಾವೇ. ಸರ್ಕಾರ ಇವತ್ತು ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಆಡಳಿತದಲ್ಲಿದೆ, ನಾವು ಪ್ರಶ್ನೆ ಮಾಡಬೇಕಿತ್ತು. ಹಾಗಾಗಿ ಅದರ ಬಗ್ಗೆ ಒಂದು ಸ್ಪಷ್ಟೀಕರಣ ತಮ್ಮ ಮುಂದೆ ಇಡ್ಲಿಕ್ಕೆ ಬರ್ತಿದ್ದೀನಿ. 8 ಅಂದರೆ 2023ರ ಜೂನ್ನಲ್ಲಿ ನ್ಯಾಷನಲ್ ಹೈವೇ 275 ಅಂದರೆ ಮೈಸೂರು ಮಂಗಳೂರು ರಸ್ತೆ, KSRTC ಡಿಪೋದ ಮುಂಭಾಗದಲ್ಲಿ ಪೊನ್ನಚೆಟ್ಟಿರ ಅಂದರೆ ಕಾವೇರಿ ಗ್ರೂಪ್ ಮಾಲೀಕರಾದಂಥ ಪೊನ್ನಚೆಟ್ಟಿರ ಕುಟುಂಬದವರ ಒಂದು ಜಾಗ ಅಲ್ಲಿರ್ತದೆ. ಆ ಜಾಗವನ್ನು ಎರಡನೇ ಪಾರ್ಟಿ ಗುತ್ತಿಗೆಗೆ ಪಡೆದು 20 ವರ್ಷಗಳ ಕಾಲದ ಲೀಸ್ ಪಡೆದು ಅದನ್ನು ಮರು ಗುತ್ತಿಗೆ ಅಂದರೆ ಮೂರನೇ ವ್ಯಕ್ತಿಗೆ ಅನಧಿಕೃತವಾಗಿ ಕಟ್ಟಡ ನಿರ್ಮಿಸಿಕೊಟ್ಟಿರ್ತಾರೆ. ಈ ಒಂದು ಪ್ರಕರಣದಲ್ಲಿ ನಗರಸಭೆ ಯಾವುದೇ ಒಂದು ಶೆಡ್ ನಿರ್ಮಾಣಕ್ಕೆ ಅನುಮತಿ ಕೊಡುವ ಹಾಗಿಲ್ಲ. ಆದರೂ ಕೂಡ ಮನೆ ಕಟ್ಟುವಾಗಲಿ, ಕಾಂಪ್ಲೆಕ್ಸ್ ಕಟ್ಟುವಾಗಲಿ ಅಥವಾ ಸಂಕೀರ್ಣಗಳನ್ನು ಕಟ್ಟುವಾಗಲಿ ಅವರು ಅವರ ಸಾಮಗ್ರಿಗಳನ್ನ ಇಟ್ಕೊಳ್ಳಲು ಈ ತಾತ್ಕಾಲಿಕವಾಗಿರ್ತಕ್ಕಂಥ ಶೆಡ್ ನಿರ್ಮಾಣಕ್ಕೆ ಒಂದಷ್ಟು ಅನುಮತಿ ಕೊಡ್ತಾರೆ. ಆದರೆ ಇಲ್ಲಿ ನೇರವಾಗಿ ಏನು ಮಾಡಿದ್ದಾರೆ ಅಂದರೆ ಎಲ್ಲ ನಿಯಮಗಳನ್ನು ಮೀರಿ ಒಂದು ಮಾರುಕಟ್ಟೆ ಸಂಕೀರ್ಣವನ್ನೇ ಓಪನ್ ಮಾಡಿದ್ದಾರೆ. ಇಲ್ಲಿ ನಗರಸಭೆ ಒಂದು 3 3 ಮಳಿಗೆಗಳಿಗೆ ಅವಕಾಶ ಕೊಟ್ಟಿದ್ದಾರೆ. ಎಷ್ಟು? 3 ಮಳಿಗೆಗಳಿಗೆ ಕೊಟ್ಟಿದ್ದಾರೆ. ಆದರೆ ಅಲ್ಲಿ ಏನಾಗಿದೆ ಅಂದರೆ 12 ಮಳಿಗೆಗಳನ್ನು ಸ್ಥಾಪನೆ ಮಾಡಿದ್ದಾರೆ, ಸುಸಜ್ಜಿತ ವ್ಯಾಪಾರ ಮಳಿಗೆಗಳನ್ನ. ಇದರ ಜೊತೆಗೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಅವ್ರದ್ದೇನು 6 ಮೀಟರ್ ಒಳಗಡೆಗೆ ಏನು ಮಾಡಬಾರ್ದು ಅಂತಿದೆ, ಅದು ಹೋಗಲಿ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಅಲ್ಯೂಮಿನಿಯಂ ರಕ್ಷಣಾ ತಡೆಯನ್ನು ನಿರ್ಮಿಸಿರ್ತಾರೆ. ಅದನ್ನು ಏಕಾಏಕಿ ರಾತ್ರಿ ರಾತ್ರಿ ತೆಗೆದುಬಿಟ್ಟಿದ್ದಾರೆ. ತಾತ್ಕಾಲಿಕ ಶೆಡ್ಗಳಿಗೆ ಕೊಡ್ಲಿಕ್ಕೆ ಬರಲ್ಲ ಅಂತ ಹೇಳ್ಕೊಂಡು ಲೋಕೋಪಯೋಗಿ ಇಲಾಖೆಯವರು ಅವರಿಗೆ ಇದು ಸಾಧ್ಯನೇ ಇಲ್ಲ ಅಂತ ಕೊಟ್ಟಿರ್ತಾರೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಗಳು ನೀವು ತಕ್ಷಣ ಇದನ್ನ ಈ ಕಾಮಗಾರಿಯನ್ನು ನಿಲ್ಲಿಸಬೇಕು, ಅಲ್ಲಿರ್ತಕ್ಕಂಥನ್ನೆಲ್ಲ ತೆರವುಗೊಳಿಸಬೇಕು, ಇಲ್ಲದಿದ್ದರೆ ಮುಂದಾಗುವ ಅನಾಹುತಕ್ಕೆ ನೀವೇ ಜವಾಬ್ದಾರಿ ಅಂತ ನೋಟಿಸ್ ಕೂಡ ಕೊಟ್ಟಿರ್ತಾರೆ. ಆದರೂ ಕೂಡ ತೆಗೆದಿರಲ್ಲ. ಹಾಗಾದರೆ ಒಂದು ರಾಷ್ಟ್ರೀಯ ಹೆದ್ದಾರಿನಲ್ಲಿ ಸರ್ಕಾರದ ನಿಯಮಗಳು ಮೀರಲಿಕ್ಕೆ ಏನು ಕಾರಣ? ನಮ್ಮಲ್ಲಿ ಸಂಶಯ ಮೂಡ್ತಾ ಇದೆ. ಆ ಸಂದರ್ಭದಲ್ಲಿ ಮಾನ್ಯ ಪ್ರತಾಪ್ ಸಿಂಹ ಅವರು ಸಂಸದರಾಗಿದ್ದರು. ಬಹುಶಃ ಸಂಸದರ ಒಂದು ಶಿಫಾರಸಿನ ಮೇಲೆ ಈ ಒಂದು ಅನಾಚಾರ ನಡೆದಿದೆ ಅಂತ ನಮಗೆ ಸಂಶಯ ಮೂಡ್ತಾ ಇದೆ. ನಂತರ ನಡೆದಿದ್ದನ್ನ ನೋಡಿ, ಇವರು ವಿದ್ಯುತ್ ಇಲಾಖೆಯವರು ಅಲ್ಲಿಗೆ ವಿದ್ಯುತ್ ಕನೆಕ್ಷನ್ ಕೊಟ್ಟಿದ್ದಾರೆ. ಅವ್ರು ಎಷ್ಟೇ ಕೊಟ್ಟಿದ್ದಾರೆ ಅಂದರೆ ನಗರಸಭೆ ಏನಕ್ಕೆ ಕೊಟ್ಟಿದ್ದಾರೆ, ಅನುಮತಿ ಏನಕ್ಕೆ ಕೊಟ್ಟಿದ್ದಾರೆ, ಅಷ್ಟಕ್ಕೆ ಮಾತ್ರ ಇದು ಅನ್ವಯಿಸುತ್ತೆ ಹೇಳಿದೆ. ಅಂದರೆ ಎಲ್ಲ ಕಡೆಗಳಲ್ಲೂ ವಿದ್ಯುತ್ ಇದೆ. ಇವತ್ತು ಇಡೀ ಕಬ್ಬಿಣದಲ್ಲೇ ಮೆಟಲಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಏನು ಮಳಿಗೆಗಳು 2 ವರ್ಷ 1.5 ವರ್ಷ ಆಗಿರ್ಬೋದು. ಮೆಡಿಕಲ್ ಕಾಲೇಜ್ ಹತ್ರ ಇದೇ ಥರ ಒಂದು ಶೆಡ್ಡಲ್ಲಿ ಕರೆಂಟ್ ಶಾರ್ಟ್ ಹೊಡೆದ್ಬಿಟ್ಟು ಕಂಪ್ಲೀಟಾಗಿ ಬರ್ನ್ ಆಗೋಗಿದೆ. ಇವತ್ತು ಸಂಜೆ ಹೊತ್ತಿನಲ್ಲಿ ಅಲ್ಲಿನ ಸಿಬ್ಬಂದಿಗಳು, ವ್ಯಾಪಾರದ ಮಳಿಗೆ ಹತ್ರ ಏನು ಸಿಬ್ಬಂದಿಗಳು ಒಂದು 10, 50, 60 ಜನ ಇರ್ತಾರೆ. ನೂರಾರು ಜನ ಸಂಜೆಯಲ್ಲಿ ವ್ಯಾಪಾರ ಮಾಡ್ತಾರೆ. ಆಕಸ್ಮಿಕವಾಗಿ ಎಲ್ಲೇ ಆದರೂ ಇಲ್ಲಿ ನಡೆದಂಥ ಘಟನೆ ಏನು ಇಲ್ಲಿ ಬರ್ನಾಯ್ತು ಅಂತ ಹೇಳಿದ್ರೆ ಆ ಘಟನೆ ಶಾರ್ಟ್ ಸರ್ಕ್ಯೂಟಿಂದ ಆದರೆ ನೂರಾರು ಜನರ ಪ್ರಾಣಹಾನಿಯಾಗಿದೆ. ಆಗ ಅದಕ್ಕೆ ಯಾರು ಹೊಣೆ
ಅಲ್ಲ, ಅದು ಆಗಿ ಒಂದು ವರ್ಷ ಕಳೆದೋಯ್ತು, ಈಗ ಪ್ರಸ್ತಾಪ ಮಾಡ್ತಾ ಇದ್ವಿ.
ಸರ್? ಇವಾಗ ನಿಯಮ ಮೀರಿದು ಏನೇನಾಗಿದೆ ಅಂತಕ್ಕಂಥದ್ದು ಯಾವಾಗ ಆಗಿದೆ ಎಲ್ಲವೂ ಸ್ಪಷ್ಟವಾಗಿ ಮಾಹಿತಿ ಬೇಕು.
ಆಗ ತಾತ್ಕಾಲಿಕ ಶೆಡ್ ಕಟ್ಟುವಾಗ ಮಾಹಿತಿ ಇರಲಿಲ್ಲ ನಿಮಗೆ?
ಯಾವ್ದು ಹೇಳಿ?
ತಾತ್ಕಾಲಿಕ ಶೆಡ್ ಕಟ್ಟಿ ಒಂದು ವರ್ಷ ಆಯಿತು.
ದೋಷ ಪ್ರಕಾಶ್ ಅವರು ಸದಸ್ಯರಾಗಿದ್ರಲ್ಲ,
ಅಲ್ಲ, ಒಂದು ಒಂದು ವರ್ಷದಲ್ಲಿ ಅವರು
ಅಲ್ಲ, ಮಾಧ್ಯಮಗಳಲ್ಲಿ ವರದಿಯಾಗಿತ್ತು.
ನೀವು ಸದಸ್ಯರಾಗಿದ್ರಲ್ಲ ಆ ಸಮಯದಲ್ಲಿ, ನೀವು ಸದಸ್ಯರಾಗಿದ್ರಲ್ಲ ಆ ಸಮಯದಲ್ಲಿ.
ಹಾ.
ಇಲ್ಲ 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 ಇಲ್ಲ, ಯಾವುದೇ ಈಗ ನಾನು ಹೇಳ್ತೀನಿ, ಬರ್ತೀನಿ.
ನಾವು ಸದಸ್ಯರಾಗಿ.
ಕಳೆದ.